ಕೆಲವರಿಗೆ ಗೊತ್ತಿರಲ್ಲ. ಅದನ್ನು ಯೂಸ್ ಮಾಡ್ಕೊಂಡ್ರೆ ತಕ್ಷಣ ಯಾವುದೇ ಪಂಡಿತರು ತಗೋ ಹೋಗಂಗಿಲ್ಲ. ಜೀವಾದಿಗಳಿಗೆ ಕಡಿದ್ರೆ ಅದು ಯಾವುದೇ ಹಾವೇ ಕಡೀಲಿ, ಒಂದು ಮಂಡ್ರಗಪ್ಪೆ ಕಡೀಲಿ, ಚೇಳು ಕಡೀಲಿ, ಎಲ್ಲಕ್ಕೂ ಭಾರಿ ಒಳ್ಳೆಯದು. ವಿಷ ಏರಲ್ಲ. ಹಾವೇ ಕಡ್ದಿರಲಿ, ಎಂಥ ಸರ್ಪನೇ ಕಡ್ದಿರಲಿ, ಜೀವಾದಿ ಕ್ಯೂರ್ ಆಗ್ಬಿಡ್ತದೆ ಪಟ್ಟಂತ. ಈ ಬೇರು ಇದೆಯಲ್ಲ, ಈ ಬೇರು ಕಡ್ದು ಸಾನೆ ಹೊಡ್ತಾ ಹತ್ಕೊಂಬತೈತೆ. ಇದು ತೇದ್ಬಿಟ್ಟು ಸ್ವಲ್ಪ ಕುಡಿದ್ಬಿಡ್ರಿ, ಕುಡಿದ್ರೆ ಭಾರಿ ಒಳ್ಳೆಯದು. ಕಡಿದ್ರೆ ಜಾಗಕ್ಕೆ ಒಂದು ಸ್ವಲ್ಪ ಹಚ್ಚಿರಿ, ಕುಡಿದ್ರೆ ನಿಮಗೆ ಭಾರಿ ಹೊಡ್ತಾ ಇರಲ್ಲ, ವಿಷ ಏರಲ್ಲ, ಚೆನ್ನಾಗಿರ್ತೀರ, ಆರೋಗ್ಯಕ್ಕೂ ಒಳ್ಳೆಯದು. ಇದೇನು ಆಗಿ ಆರೋಗ್ಯಕ್ಕೆ ತೊಂದರೆ ಆಗೋ ಮಟ್ಟ ಏನಿಲ್ಲ, ಚೆನ್ನಾಗಿರುತ್ತೆ. ಮಾಡ್ಕೊಳ್ಳಿ. ರೈತರಿಗೆ ಆಗಲಿ ಯಾರೇ ಆಗಲಿ, ಗೊತ್ತಿರೋರ್ಗು ಗೊತ್ತಿಲ್ಲದವ್ರಿಗೂ ಎಲ್ಲ ತಿಳಿಸಿ ಹೇಳಿ ಈ ಥರ ಇದೆ ಅಂತ. ನೋಡಿ ಇದು ಮಳೆಗಾಲ ಹುಟ್ಟಿತು ಗಿಡದಲ್ಲಿ ಚೆನ್ನಾಗಿ ಇವಾಗ ಎಲ್ಲ ಚಿಗುರುತ್ತೆ. ಇದು ಜೀವಾದಿಗಾಗಲಿ ಮನುಷ್ಯರಿಗಾಗಲಿ ತಕ್ಷಣ ಕಡಿದ್ರೆ ತಕ್ಷಣ ಅದೇ ತಕ್ಷಣ ಇದ್ರ ಈ ಬುಡದಲ್ಲಿ ಗೆಡ್ಡೆ ಬರುತ್ತೆ. ನೋಡು, ಇದೇ ಗೆಡ್ಡೆ, ಆ ಗಿಡದ್ದು, ಇದು ಬೇರೆ ಗಿಡದ್ದು. ಈ ಗಿಡ ನಿಮಗೆ ತೋರ್ಸೋಕೆ ಮಾಡಿದ್ದೀನಿ. ಈ ಗಿಡ ಕಿತ್ಕೊಬಂದಿದ್ದೀನಿ. ಈ ಥರ ಗೆಡ್ಡೆ ಬರುತ್ತೆ ಬೇರು. ಇದನ್ನು ಚೆನ್ನಾಗಿ ತೇದ್ಬಿಟ್ಟು ಬಿಸಿನೀರಲ್ಲಾಗಲಿ ಇಲ್ಲ ನೀವು ರೀಸಸ್ನಲ್ಲಿ ಕುಡಿಯೋ ಪದ್ಧತಿ ಐತೆ ನಮ್ಮ ಹಳ್ಳಿ ಕಡೆ. ಅದರಲ್ಲಿ ಕುಡಿದ್ರೆ ಆಟೋಮೆಟಿಕ್ಕಾಗಿ ಕ್ಯೂರ್ ಆಗ್ಬಿಡ್ತೈತೆ ಅರ್ಜೆಂಟು. ಬಿಸಿನೀರಲ್ಲಿ ಕುಡಿದ್ರೂ ಆಗುತ್ತೆ, ಸ್ವಲ್ಪ ಒಂದು ಸೆಕೆಂಡು ಲೇಟ್ ಆಗುತ್ತೆ ಅನ್ನಿಸ್ತೈತೆ. ಈ ಥರ ಮಾಡಿ. ಇದು ಯಾವುದೇ ಹುಳ ಕಡಿಲಿ, ಹಾವು ಕಡಿಲಿ, ಚೇಳು ಕಡಿಲಿ, ಎಲ್ಲಕ್ಕೂ ಭಾರಿ ಒಳ್ಳೆಯದು. ಸಂಜೀವನಿ ಅಂತ ಗಿಡ ಇದು. ಹಳ್ಳಿ ಕಡೆ ಎಲ್ಲರೂ ಇವಾಗ ಜೀವಾದಿಗಳಿಗೆ ಹೋಗ್ತಾರೆ, ಮನೆ ಕಡೆ ಇರ್ತಾರೆ, ಮಕ್ಕಳು ಮರಿಗಳು ಹೊಲ್ದ ಹತ್ರ ಇರ್ತಾರೆ.
ಕಾಸಿನ ಸರ
ಇದು ಈ ಗೆಡ್ಡೆ ತಕ್ಷಣ ಹಳ್ಳಿ ಕಡೆ ಎಲ್ಲ ಸಿಗುತ್ತೆ. ಇದು ಯಾವುದೇ ಹಳ್ಳಿ ಆಗಲಿ ಇರುತ್ತೆ.
ಓಕೆ, ಏನಂತ ಹೆಸರು ಇದಕ್ಕೆ?
ಇದಕ್ಕೆ ತಾಳಿ ಸರದ ಗೆಡ್ಡೆ ಅಂತ ಹೇಳ್ತಾರೆ.
ಕಾಸಿನ ಸರ ಬಳ್ಳಿ.
ಕಾಶಿ ಸರದ ಗೆಡ್ಡೆ ಅಂತಾರೆ, ತಾಳಿ ಸರದ ಗೆಡ್ಡೆ ಅಂತಲೂ ಅಂತಾರೆ. ಇದು ಕಾಶಿ ಸರದ ಗೆಡ್ಡೆ ಅಂತ ನಾವು ಹೇಳೋದು. ಈ ನೋಡಿ, ಈ ಎಲೆ ಎಲ್ಲ ಈ ಥರ ಇದಾಗಿರುತ್ತೆ, ಪೋಣಿಸ್ದಂಗೆ ಇರ್ತೈತೆ. ನಾವು ಹೆಂಗೆ ನೋಡಿ ಸ್ವಲ್ಪ ಎಲ್ಲ ಇದ್ರಾಗಿರುತ್ತೆ.
ಒಟ್ಟು ಕಾಸಿನ ಸರ ಇದ್ದಂಗೆ ಇರುತ್ತೆ.
ಈ ಬೇರು ಕಿತ್ತು ತಕ್ಷಣ ಕಡಿದ್ರೆ ಅದೇ ತಕ್ಷಣ ಎಲ್ಲನ ಇರಲಿ ನೀರು, ತಣ್ಣೀರಾಗಲಿ, ನಿಮಗೆ ಅಷ್ಟು ಮೀರಿ ತರೋಕ್ಕಾಗಲಿಲ್ಲ ಅಂದರೆ ತಣ್ಣೀರೇ ಆಗಲಿ, ಕರೆಕ್ಟಾಗಿ ತೇದ್ಬಿಟ್ಟು ಕುಡಿದ್ಬಿಟ್ರೆ ನಿಮಗೆ ಯಾವುದೇ ವಿಷ ಏರಲ್ಲ. ಬೇಕಾದ್ರೆ ನಿಮಗೆ ಇದು ಬೇರೆ ಔಷಧಿ ತಗೊಂಬಿದ್ರು ನಡೀತೈತೆ. ನಿಮಗೆ ಇದು ಆಗಲ್ಲ ಎಂಬ ಮಟ್ಟಕ್ಕೆ ಬೇಕಾದ್ರೆ ನಿಮಗೆ ಇವಾಗ ಬೆಳಗ್ಗೆ ಮಧ್ಯಾಹ್ನ ಕುಡಿತೀರ, ಯಾರು ಹೋಗೋಕ್ಕಾಗಲ್ಲ. ಅದಕ್ಕೆ ಸಾಯಂಕಾಲದವರೆಗೂ ವೆಯ್ಟ್ ಮಾಡ್ಬೋದು ನೀವು. ಇದನ್ನು ತಗೊಂಡ್ರೆ ಭಾರಿ ಒಳ್ಳೆಯದು. ಯಾವುದೇ ಹಾವೇ ಕಡೀಲಿ, ಒಂದು ಮಂಡ್ರಗಪ್ಪೆ ಕಡೀಲಿ, ಇದು ಕಡೀಲಿ, ಚೇಳು ಕಡೀಲಿ, ಎಲ್ಲಕ್ಕೂ ಭಾರಿ ಒಳ್ಳೆಯದು.
ಚೇಳು.
ವಿಷ ಏರಲ್ಲ.
ಇದನ್ನ ಬರೀ ಮನುಷ್ಯರು ಮಾತ್ರನಾ ಅಥವಾ ಜೀವಾದಿಗಳಿಗೆ ಏನೇನು ಕೊಡ್ಬೋದು?
ಯಾವುದೇ ಜೀವಾದಿ ಆಗಲಿ, ಮೇಕೆ ಆಗಲಿ, ಕುರಿ ಆಗಲಿ, ದನ ಆಗಲಿ, ಎಲ್ಲಕ್ಕೂ ಈಜಾಗುತ್ತೆ. ಈ ದನಿಗಾದರೆ ಇನ್ನೊಂದು ಆಡು ಮುಟ್ಟದ್ದು ಅಂತ ಕೇಳಿದ್ದೀರ, ಲಾಸ್ಟ್ ಟೈಮ್ ಮಾಡಿದ್ರಲ್ಲ ಅದು.
ಹಾಂ, ಅದೇ ಲಾಸ್ಟ್ ಟೈಮ್ ಮಾಡಿದ್ವಿ.
ಇದು ಬೆರಕೆ ಮಾಡಿಬಿಟ್ಟು ಒಂದು ಈಶ್ವರಿ ಬಳ್ಳಿ ಅಂತ ಐತೆ, ಮೂರು ಜೊತೆ ಮಾಡಬೇಕು. ಅದು ಎಂಥ ಹಾವೇ ಕಡ್ದಿರಲಿ, ಎಂಥ ಸರ್ಪನೇ ಕಡ್ದಿರಲಿ, ಜೀವಾದಿ ಕ್ಯೂರ್ ಆಗ್ಬಿಡ್ತದೆ ಪಟ್ಟಂತ.
ಈಗ ಇದನ್ನ ಸಡನ್ನಾಗಿ ಸಿಗಲ್ಲಪ್ಪ, ಇದು ತಗೊಂಡೋಗಿ ಮನೇಲಿ ಇಟ್ಕೊಂಬೋದಾ? ಒಣಗಿದ್ರೆ ಏನಾಗಲ್ವಾ?
ಮನೆಯಲ್ಲಿ ಇಟ್ಕೋಬೋದು, ಇಟ್ಕೊಂಡ್ರೆ ಏನು ತಪ್ಪಾಗಲ್ಲ. ಈ ಥರ ತಗೊಂಡೋಗಿ ಇಟ್ಕೊಂಡ್ರೆ ತೇದ್ಬಿಟ್ಟು ಅರ್ಜೆಂಟ್ಗೆ ಅವ್ರು ಏನು ಬೇಕಾದ್ರೂ ಮಾಡ್ಕೋಬೋದು.
ಈಗ ಹಳ್ಳಿ ಕಡೆ ಈ ಥರ ಆದರೆ ಇದನ್ನೇನಾ ನೀವು ಉಪಯೋಗಿಸೋದು?
ಇದನ್ನು ಉಪಯೋಗಿಸಿದ್ದೀವಿ, ಭಾಳ ಉಪಯೋಗಿಸಿದ್ದೀವಿ ನಾವು.
ಹ್ಞೂ ಹ್ಞೂ ಹ್ಞೂ.
ಇದು ಸಾಕಷ್ಟು ಈಗಲೂ ಯೂಸ್ ಮಾಡ್ತಾಯಿದ್ದೀವಿ ನಾವೆಲ್ಲ, ಜೀವಾದಿ ಕಾಯ್ತಾ ಇದ್ದೀವಲ್ಲ, ನಮಗೆ ಭಾರಿ ಹೆಲ್ಪ್ ಮಾಡ್ತೈತೆ ಇದು.
ಹಾಂ ಹಾಂ.
ಇದು ಇದ್ದಷ್ಟು ಒಳ್ಳೆಯದು.
ಹ್ಞೂ ಹ್ಞೂ ಹ್ಞೂ. ಓಕೆ. ಇದು ಯಾವ್ಯಾವ ಕಡೆ ಜಾಸ್ತಿ ಬೆಳೆಯುತ್ತೆ ಇದು?
ಇದು ಈಗ ಈ ಥರ ನಮ್ಮದು ಇವಾಗ ಅರಣ್ಯ ಐತೆ, ಕಾಡೈತೆ, ಫಾರೆಸ್ಟ್ ಲೆಕ್ಕದಲ್ಲಿರುತ್ತೆ. ಅಲ್ಲಿ ನೋಡಿರಿ, ಇನ್ನೊಂದು ಸರಿ ಚೆನ್ನಾಗಿ ತೋರಿಸ್ರಿ, ಪಾಪ ಅವರು ಎಲ್ಲ ಕನ್ಫ್ಯೂಸ್ ಮಾಡ್ಕೊತಾರೆ.
ಹ್ಞೂ
ಈ ರೈತರಿಗೆ, ಕುರಿ ಮೇಕೆ ಮೇಯ್ಸೋರಿಗೆ, ದನ ಕರ ಮೇಯ್ಸೋರಿಗೆ ಎಲ್ಲರಿಗೂ ಗೊತ್ತಿರುತ್ತೆ, ಕೆಲವರಿಗೆ ಗೊತ್ತಿರಲ್ಲ.
ಹ್ಞೂ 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 ಹ್ಞೂ
ಅದನ್ನು ಯೂಸ್ ಮಾಡ್ಕೊಂಡ್ರೆ ತಕ್ಷಣ ಯಾವುದೇ ಪಂಡಿತರು ತಗೋ ಹೋಗಂಗಿಲ್ಲ ಜೀವಾದಿಗಳಿಗೆ ಕಡಿದ್ರೆ.
ಹ್ಞೂ ಹ್ಞೂ
ಈ ಗಿಡ ಈಶ್ವರಿ ಬಳ್ಳಿ ಅಂತ ಒಂದೈತೆ, ಅದು ಆಡ್ಮುಟ್ಟದ್ದು.
ಹ್ಞೂ ಹ್ಞೂ ಹ್ಞೂ
ಮೂರು ಬೆರಕೆ ಮಾಡಿ ಬಿಟ್ಬಿಟ್ರೆ ಬಿದ್ದೋಗಿರೋದನ್ನು ಎದ್ದೊಳ್ತೈತೆ ಓ ದನ ಕರ ಮೇಕೆ ಕುರಿಗಳೆಲ್ಲನ.
ಹ್ಞೂ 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 ಹ್ಞೂ
ಮನುಷ್ಯರಿಗೆ ಇದೊಂದು ತೇಯ್ದು ಅಟ್ಯಾಕ್ ಸೇವನೆ ಮಾಡ್ಬೋದು, ಒಳಗಡೆ ಏನೂ ತೊಂದರೆ ಆಗಲ್ಲ.
ಹ್ಞೂ.